ಜ್ಞಾನಿಯಾಗೋದು, ತಿಳಿದವನಾಗೋದು, ತಾನು ಯಾರು ಇದರ ಅರಿವನ್ನು ಪಡೆದು ಬದುಕೋದು. ಅಷ್ಟೇ ಅಲ್ಲ, ಬದುಕನ್ನೆಲ್ಲ ಸವಿಗೊಳಿಸೋದು, ಸಂಘರ್ಷಗಳನ್ನು ಕೊನೆಗೊಳಿಸೋದು. ಇದಕ್ಕೆ ಯೋಗ, ಯೋಗಿ ಅಂತ ಕರಿತೇವೆ. ಮನುಷ್ಯ ಚೆನ್ನಾಗಿನೇ ಬದುಕಬೇಕಲ್ಲ. ಅಪರೂಪಾಗಿ ದೊರೆವಂಥ ಈ ಬದುಕನ್ನ ನಾವು ನಮ್ಮ ಅನುಭವಗಳಿಂದ ಶೃಂಗರಿಸಬೇಕು. ಈಗ ದೇಹವನ್ನು ನಾವು ಶೃಂಗರಿಸ್ತೇವೆ. ಒಂದು ಹುಡುಗ ಇತ್ತು ಅಂದ್ರೆ ಅವನಿಗೆ ಚೆನ್ನಾಗಿ ಸ್ನಾನ ಹಾಕಿ, ಅವನಿಗೊಂದಿಷ್ಟು ತಿಲಕ ಇಟ್ಟು, ತಲೆ ಇಕ್ಕಿ, ಅವನಿಗೆ ಒಪ್ಪುವಂಥ ಒಂದಿಷ್ಟು ಬಟ್ಟೆ ಹಾಕಿ ಅವನ ಸೌಂದರ್ಯವನ್ನು ಹೆಚ್ಚಿಸ್ತೇವೆ. ಹಾಗ ನಮ್ಮ ಸೌಂದರ್ಯವನ್ನು ಹೆಚ್ಚಿಸೋದು, ಬದುಕಿನ ಸೌಂದರ್ಯ ಹೆಚ್ಚಿಸೋದು. ಮೈ ಸೌಂದರ್ಯ ಹೆಚ್ಚಿಸೋದು ಬೇರೆ, ಇಡೀ ಬದುಕಿನ ಸೌಂದರ್ಯ ಹೆಚ್ಚಿಸೋದು ಬೇರೆ. ಸೌಂದರ್ಯ ಹೆಚ್ಚಿಸೋದಂದ್ರೆ ಏನು? ಅದನ್ನು ನೋಡಿದರೆ ನಮಗೆ ಸಂತೋಷ ಆಗಬೇಕು. ಅದಕ್ಕೆ ಸೌಂದರ್ಯ ಹೆಚ್ಚಿಸೋದು, ಹೆಚ್ಚು ಹೆಚ್ಚು ಸಂತೋಷ ಆಗಬೇಕು. ಹೂವ ನೋಡ್ತೇವೆ, ನಮಗೆ ಸಂತೋಷ ಆಗ್ತದೆ. ಇಲ್ಲ, ಒಂದು ಗಿಡ ಇರ್ತದೆ, ವಸಂತ ಋತು ಬರ್ತದೆ, ಅದರ ಮೈ ತುಂಬ ಚಿಗುರು ಹೊಡಿತಾವ, ಹೂಗಳಾಗ್ತವ. ಅದನ್ನು ನೋಡಿದಾಗ ಆ ಗಿಡ, ಅಂಥ ಗಿಡ, ಶೃಂಗರಿತ ಗಿಡ ನೋಡಿದಾಗ ನಮಗೆ ಸಂತೋಷ ಆಗ್ತದೆ. ಆ ಸಂತೋಷ ಕೊಡುವಂಥ ಒಂದೇನು ರಚನಾ ಅದ, ಗುಣ ಅದ, ಅದು ಶೃಂಗಾರ. ಹಾಗೆ ನಮ್ಮ ಬದುಕ ನಮಗೆ ಸಂತೋಷ ಕೊಟ್ಟಿತು ಅಂದ್ರೆ ನಮ್ಮ ಬದುಕ ಶೃಂಗಾರಗೊಂಡದ, ಶೃಂಗರಿತವಾಗ್ಯದ, ಸುಂದರ ಆಗ್ಯದ ಅಂತ ಅರ್ಥ. ಬದುಕನ್ನ ಶೃಂಗರಿಸೋದು ನಮ್ಮ ಕೈಯೊಳಗೆ ಬಹಳಷ್ಟ. ದೇಹವನ್ನು ಶೃಂಗರಿಸೋದು ಸ್ವಲ್ಪ ಕಷ್ಟ. ನಮಗೆ ಕಪ್ಪು ಬಣ್ಣ ಇತ್ತು ಅಂದ್ರೆ ಕೆಂಪು ಮಾಡೋದು ಹೇಗ?
ಕಷ್ಟ ಆಗ್ತದೆ. ನಾವು ನಾಲ್ಕು ಫೂಟ ಇದ್ರೆ ಆರು ಫೂಟ ಮಾಡೋದು ಹೇಗೆ ಹೇಳಿ? ನಮಗೆ ತಲೆ ಮೇಲೆ ಕೂದಲಾನೇ ಬರದೇ ಇದ್ರೆ ಕೂದಲ ತರೋದು ಹೇಗೆ? ಇವೆಲ್ಲ ಕಷ್ಟದ ಕೆಲಸ. ಇದರಿಂದ ನಾವು ಬದುಕನ್ನ ಶೃಂಗರಿಸಬೇಕು ಅಂತ ಹೊರಟೇವಿ ಅಂದ್ರೆ ನಾವು ವಿಫಲ ಆಗ್ತೇವೆ. ಎಲ್ಲರೂ ಸಫಲ ಆಗೋದಿಲ್ಲ, ನಾವು ಬಹಳ ಸಲ ವಿಫಲ ಆಗ್ತೇವೆ. ಅದರಿಂದ ಜೀವನೆಲ್ಲ ದುಃಖಿ ಆಗ್ತದೆ. ಹಾಗ ಮಾಡೋದಕ್ಕಿಂತ ಪತಂಜಲ ಹೇಳ್ತಾರೆ, ಏನು ಅದ ನಮ್ಮ ಕೈಯೊಳಗ ಅದನ್ನು ಬಳಸಿಕೊಂಡು ಬದುಕನ್ನ ಶೃಂಗಾರ ಮಾಡಬೇಕು. ಬದುಕನ್ನ ಶೃಂಗಾರ ಮಾಡು. ಒಂದು ಸುಮ್ಮನೆ ಒಂದು ಗುಬ್ಬಿ ಇರ್ತದೆ, ಅದರ ಬಣ್ಣ ಏನು ಅಷ್ಟು ಅದ್ಭುತ ಏನಲ್ಲ. ಈಗ ಹೆಂಗ ನವಿಲಿರ್ತದ ಹಂಗೇನಲ್ಲ ಅದು. ನವಿಲಿನ ಬಣ್ಣ ಎಷ್ಟು ಚೆನ್ನಾಗಿರ್ತದೆ, ಅದರಂಗೆ ಇದು ಇಲ್ಲ. ಆದರೆ ಅಷ್ಟೇ ಒಂದು ಚಿಕ್ಕ ಗುಬ್ಬಿ ಹೆಂಗ ಜೀವನವನ್ನ ಶೃಂಗಾರ ಮಾಡಿಬಿಡ್ತದೆ. ಅದು ಕುಣಿದು ಶೃಂಗಾರ ಮಾಡ್ತದೆ, ಮಾತನಾಡಿ ಶೃಂಗಾರ ಮಾಡ್ತದೆ, ಹಾಡಿ ಶೃಂಗಾರ ಮಾಡ್ತದೆ, ಹಾರಿ ಶೃಂಗಾರ ಮಾಡ್ತದೆ, ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಕಾಳನ್ನ ಹೆಕ್ಕಿ ಶೃಂಗಾರ ಮಾಡ್ತದೆ. ಒಂದು ಸಣ್ಣ ಗುಬ್ಬಿ ತನ್ನ ಬದುಕನ್ನೇ ಶೃಂಗರಿಸಿ ಬಿಡ್ತದೆ. ಅದರಂಗ ನನ್ನ ಬಣ್ಣ ಇಲ್ಲ ಅಂತ ಒಂದು ದಿವಸ ವಿಚಾರ ಮಾಡೋದಿಲ್ಲ, ಒಂದು ದಿನ ವಿಚಾರ ಮಾಡ, ಆ ಕಡೆ ನೋಡೋದೇ ಇಲ್ಲದ. ಅಷ್ಟು ತನ್ನ ಬದುಕನ್ನು ಶೃಂಗರಿಸುವಲ್ಲಿ ಅದು ತನ್ಮಯಾಗಿರ್ತದೆ. ಕೊನೆ ಕ್ಷಣದವರೆಗೆ, ಗುಬ್ಬಿಯ ಕೊನೆ ಕ್ಷಣದವರೆಗೆ.